ಿ ಅವಳಿ ನಗರ ಬಂದ್ ಹಿನ್ನೆಲೆ ಪೊಲೀಸ್ ಕಮಿಷನರ್ ಭೇಟಿ ಕೊಟ್ಟಿದ್ದಾರೆ ನಗರದ ಚಿನ್ನಮಾರುತ ಸೇರಿದಂತೆ ವಿವಿಧ ಭಾಗಗಳಿಗೆ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ ಭೇಟಿ ನಂತರ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಮಾತನಾಡಿ ದಲಿತ ಪರ ಸಂಘಟನೆಗಳಿಂದ ಹುಬ್ಬಳ್ಳಿ ಧಾರವಾಡ ಬಂದ್ಗೆ ಕರೆ ಕೊಡಲಾಗಿದೆ ರಾತ್ರಿಯಿಂದಲೂ ಅಧಿಕಾರಿ ಸಿಬ್ಬಂದಿ ಬಂದೋಬಸ್ತ್ನಲ್ಲಿ ಇದ್ದಾರೆ ಎರಡು ಸಾವಿರಕ್ಕೂ ಹೆಚ್ಚು ಪೊಲೀಸ್ ಹೋಂಗಾರ್ಡ್ ಸಿಬ್ಬಂದಿ ನೇಮಕ ಮಾಡಲಾಗಿದೆ ಬಲವಂತದ ಬಂದ್ಗೆ ಯಾವುದೇ ಅವಕಾಶ ಕೊಟ್ಟಿಲ್ಲ ಇಲ್ಲಿಯವರೆಗೂ ಯಾವುದೇ ಅಹಿತಕರ ಘಟನೆ ನಡೆದಿಲ್ಲ ಶಾಂತಿಯುತವಾಗಿ ಪ್ರತಿಭಟನೆ ಮಾಡುತ್ತಿದ್ದಾರೆ ಹತ್ತು ಗಂಟೆ ಸುಮಾರಿಗೆ ಚೆನ್ನಮ್ಮ ವೃತ್ತದ ಬಳಿ ಎಲ್ಲಾ ಪ್ರತಿಭಟನಾಕಾರರು ಸೇರಲಿದ್ದಾರೆ ಹೀಗಾಗಿ ಚೆನ್ನಮ್ಮ ವೃತ್ತಕ್ಕೆ ಸಂಪರ್ಕಿಸುವ ರಸ್ತೆಗಳಿಗೆ ಬ್ಲಾರಿಕೇಡ್ಗಳನ್ನು ಹಾಕಲಾಗಿದೆ ಪ್ರತಿಭಟನಾಕಾರರು ಕೈಯಲ್ಲಿ ಕಲ್ಲು ಹಿಡಿದಿರುವುದು ವಾಹನಗಳ ಗಾಳಿ ತೆಗೆಯುವುದು ಗಮನಕ್ಕಿಲ್ಲ ಒತ್ತಾಯಪೂರ್ವಕವಾಗಿ ಬಂದ್ ಮಾಡಿಸುತ್ತಿರುವುದು ಗಮನಕ್ಕೆ ಇಲ್ಲ ಈ ರೀತಿ ಮಾಡುತ್ತಿರುವುದರ ಕುರಿತು ಗಮನ ಹರಿಸ್ತೀವಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ

अमि शा खे देश भयोोक अमिते अमिता right <laughs>

ಮುಂಜಾನೆ ಆರರಿಂದ ಸಂಜೆ ಆರರವರೆಗೆ ಹಾಲಿನ ವಾಹನ ಮೆಡಿಕಲ್ ಶಾಪ್ ಆಸ್ಪತ್ರೆ ಅಂಬುಲೆನ್ಸ್ ಹೊಸದಾಗಿ ಬೇರೆ ಯಾವುದಕ್ಕೂ ಸಂಚಾರಕ್ಕೆ ಮತ್ತು ವ್ಯಾಪಾರಕ್ಕೆ ಅವಕಾಶ ಇರುವುದಿಲ್ಲ ಸಾರ್ವಜನಿಕರು ಸಹಕರಿಸಲು ಕೋರುತ್ತೇವೆ ಅವರಿ ನಗರದ ವ್ಯಾಪಾರಸ್ಥರು ತಮ್ಮ ಅಂಗಡಿಗಳನ್ನು ಬಂದ್ ಮಾಡಿ ಸಹಕರಿಸಲು ಕೋರಿಕೆ ಈ ದಿನ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ವಿವಿಧ ದಲಿತ ಪರ ಸಂಘಟನೆಗಳು ಸೇರಿದಂತೆ ಹಲವಾರು ಸಂಘಟನೆಗಳು ಪ್ರತಿಭಟನೆ ಮತ್ತು ಹೋರಾಟಕ್ಕೆ ಕರೆ ನೀಡಿದ್ದಾವೆ ಇದರ ಹಿನ್ನೆಲೆಯಲ್ಲಿ ನಿನ್ನೆ ರಾತ್ರಿಯಿಂದನೂ ನಮ್ಮ ಅಧಿಕಾರಿ ಸಿಬ್ಬಂದಿಗಳ ನಿಯೋಜನೆ ಆಗಿದೆ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಅಧಿಕಾರಿ ಸಿಬ್ಬಂದಿಗಳು ಹೋಮ್ ಗಾರ್ಡ್ಸು ಕೆ ಎಸ್ ಆರ್ ಪಿ ಸಿ ಆರ್ ಸೇರಿದಂತೆ ಒಂದು ಸುಸಜ್ಜಿತ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಲಾಗಿದೆ ಮತ್ತು ಇವತ್ತು ಬೆಳಗ್ಗೆ ಸುಮಾರು ನಾಲ್ಕೂವರೆ ಐದು ಗಂಟೆಯಿಂದ ಕೂಡ ನಮ್ಮ ಅಧಿಕಾರಿ ಸಿಬ್ಬಂದಿಗಳ ನಿಯೋಜನೆ ಆಗಿದೆ ನಾನು ಈಗಷ್ಟೇ ಧಾರವಾಡ ಮತ್ತು ಹುಬ್ಳಿ ಎರಡೂ ನಗರಗಳಲ್ಲಿ ರೌಂಡ್ಸ್ ಮಾಡಿದಂಥ ಸಂದರ್ಭದಲ್ಲಿ ಬಸ್ಗಳು ಓಡಾಟ ಕಾಣ್ತಾ ಇಲ್ಲ ಅದೇ ರೀತಿ ಶಾಲಾ ಕಾಲೇಜುಗಳು ಕೂಡ ಓಪನ್ ಇರುವಂಥದ್ದು ಇಲ್ಲಿವರೆಗೂ ಕಂಡು ಬಂದಿಲ್ಲ ಮತ್ತು ಆಯೋಜಕರೇನಿದ್ದಾರೆ ಪ್ರತಿಭಟನೆ ಮಾಡ್ತಾ ಇರುವಂಥವ್ರು ಶಾಂತಿಯುತವಾಗಿ ಮತ್ತು ಸ್ವಯಂ ಪ್ರೇರಿತವಾಗಿ ಪ್ರತಿಭಟನೆ ಮಾಡೋದಾಗಿ ನಮಗೆ ಭರವಸೆ ನೀಡಿದ್ದಾರೆ ಆ ಪ್ರಕಾರ ನಡ್ಕೊಂತಿದ್ದಾರೆ ಇಲ್ಲಿವರೆಗೂ ಯಾವುದೂ ಅಹಿತಕರ ಘಟನೆ ನಡೆದಿಲ್ಲ ಮತ್ತೆ ನಿನ್ನೆ ಸಂಜೆ ಸ್ವಲ್ಪ ಹುಬ್ಬಳ್ಳಿ ಮತ್ತು ಧಾರವಾಡ ಎರಡೂ ನಗರಗಳಲ್ಲಿ ಪ್ರತ್ಯೇಕವಾಗಿ ಯಾರಿ ಒಂದು ಪ್ರತಿಭಟನೆಗೆ ಕರೆ ಕೊಟ್ಟಿದ್ದಾರೆ ಆ ಕರೆ ಕೊಟ್ಟಿರುವಂಥವ್ರನ್ನ ಕರೆಸಿ ನಾನು ಕೂಡ ಸಭೆ ಮಾಡಿದ್ದೇನೆ ಅಲ್ಲಿ ಭಾಳ ಸ್ಪಷ್ಟವಾಗಿ ಸ್ವಯಂ ಪ್ರೇರಿತವಾಗಿ ಮತ್ತು ಶಾಂತಿಯುತವಾಗಿ ಪ್ರತಿಭಟನೆ ಮಾಡಲಿಕ್ಕೆ ಸೂಚನೆ ನೀಡಲಾಗಿದೆ ಆ ಪ್ರಕಾರ ಎಲ್ಲ ನಡ್ಕೋಬೇಕು ನೋಡ್ತೀನಿ ನನ್ನ ಗಮನಕ್ಕೆ ಬಂದಿಲ್ಲ ಇಮಿಡಿಯೇಟ್ ಆಗಿ ನೋಡ್ತೀನಿ ನೋಡ್ತೀನಿ ಅದು ದಟ್ ಈಸ್ ನಾಟ್ ಆಕ್ಸೆಪ್ಟಬಲ್ ನಮ್ಮ ಅಧಿಕಾರಿಗಳಿಗೆ ಈಗಷ್ಟೇ ಮಾತಾ ಸರ್ ಈಗ ರಸ್ತೆಗಳಿಗೆ ಬ್ಯಾರಿಕೇಡ್ ಹಾಕಿದಿರಲ್ಲ ಅದನ್ನ ಸೇಫ್ಟಿಗ ಹೆಂಗೆ ಅಂತ ಇಲ್ಲಿ ಎಲ್ಲ ಕಡೆ ಸ್ಟೇಷನ್ ರೋಡ್ ಈ ಕಡೆ ಇಲ್ಲ ಎಲ್ಲ ಬ್ಯಾರಿಕೇಡ್ ಹಾಕಿ ಇಲ್ಲ ಇವಾಗ ಏನಾಗುತ್ತೆ ಏನು ವಾಹನಗಳ ಸಂಚಾರ ಆಗ್ತಾ ಇರುತ್ತೆ ಅದನ್ನಂತೂ ಫೆಸಿಲಿಟೇಟೇ ಮಾಡೋದು ನಾವು ಅದನ್ನೇನು ನಿಲ್ಲಿಸುವಂಥದ್ದೇನಿಲ್ಲ ಮತ್ತು ಅಲ್ಲಲ್ಲಿ ಬ್ಯಾರಿಕೇಡ್ ಹಾಕೋ ಉದ್ದೇಶ ಅಂತಂದರೆ ಏಕಾಏಕಿ ಯಾರಾದರೂ ಗುಂಪು ಗುಂಪಾಗಿ ಬಂದು ಅಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆ ನಡೀಬಾರದು ಅನ್ನೋ ಕಾರಣಕ್ಕೆ ಬ್ಯಾರಿಕೇಡ್ ಅಲ್ಲೆಲ್ಲ ಹಾಕಿರ್ತಾರೆ ನಾನು ಪರಿಶೀಲನೆ ಮಾಡ್ತೀನಿ ಅದೇನು ರಸ್ತೆ ಕೆಲವು ಸೂಕ್ಷ್ಮ ಪ್ರದೇಶಗಳಲ್ಲಿ ಹೆಚ್ಚಿನ ಬ್ಯಾರಿಕೇಡ್ನ ಹಾಕೊಂಡಿರ್ತಾರೆ ಅದು ರಸ್ತೆಗೆ ಹಾಕಿ ಯಾವ ರೀತಿ ಕೋರ್ಡಿನೇಟ್ ಮಾಡ್ತಾ ನೋಡಿ ನನ್ನ ಪರಿಶೀಲನೆ ಬರೋ ಎಲ್ಲ ರಸ್ತೆಗಳಿಗೂ ಬ್ಯಾರಿಕೇಡ್ ಹಾಕಿದ್ದಾರೆ ಬರೋದಕ್ಕೆಲ್ಲ ಓಡಾಡೋದಕ್ಕೆ ಎಂಟ್ರಿ ಆಫ್ ದಿ ಸಿಟೀಸ್ ಸರ್ ಈಗ ನಗರದ ಏಳೆಂಟು ಎಂಟ್ರಿ ರೋಡ್ಸ್ ಏನಿದ್ದಾವೆ ಅಲ್ಲಿ ಕೂಡ ನಾವು ಬ್ಯಾರಿಕೇಡ್ ಹಾಕ್ಕೊಂಡು ಬೆಳಗ್ಗೆಯಿಂದ ರೆಗ್ಯುಲೇಟ್ ಮಾಡುವಂಥ ಕೆಲಸ ಮಾಡ್ತಾಯಿದ್ದೀವಿ ಯಾಕಂದರೆ ಬಸ್ಗಳು ಹೊರಗಡೆಯಿಂದ ಬರ್ತಿರ್ತಾರೆ ಬರ್ತಾ ಇರ್ತಾರೆ ಅಂಥ ಸಂದರ್ಭದಲ್ಲಿ ಯಾರು ಪ್ರತಿಭಟನೆಕಾರರು ಬಸ್ಗಳಿಗೆ ತೊಂದರೆ ಕೊಡುವಂಥದ್ದು ಅದು ಯಾವುದು ಆಗಬಾರ್ದು ಅನ್ನೋ ಕಾರಣಕ್ಕೆ ಅಲ್ಲಿ ಬ್ಯಾರಿಕೇಡ್ ಹಾಕ್ಕೊಂಡಿರುವಂಥದ್ದು ಒಂದು ಕಡೆ ಆದರೆ ಚೆನ್ನಮ್ಮ ಸರ್ಕಲ್ ಹತ್ರ ಇವತ್ತಿಂದು ಹುಬ್ಬಳ್ಳಿ ಕಾರ್ಯಕ್ರಮ ಏನಿದೆ ಇವರು ಪ್ರತಿಭಟನೆದು ಸಮಾರೋಪ ಕಾರ್ಯಕ್ರಮ ಇಲ್ಲಿರುತ್ತೆ ಹಂಗಾಗಿ ಹಾಕೊಂಡಿದ್ದಾರೆ ನಾನು ನೋಡ್ತೀನಿ ಅದರಿಂದ ಯಾವುದು ಸಾರ್ವಜನಿಕರಿಗೆ ತೊಂದರೆ ಆಗೋದ ರೀತಿ ನಾವು ಫೆಸಿಲಿಟೇಟ್ ಮಾಡ್ತೀವಿ ನೋಡ್ತೀನಿ ಪರಿಶೀಲನೆ ಮಾಡ್ತೀನಿ ಈಗ ಆಯೋಜಕರಿಗೂ ಕೂಡ ಭಾಳ ಸ್ಪಷ್ಟವಾದ ಸೂಚನೆ ನೀಡಲಾಗಿದೆ ಯಾವುದೇ ಎಸೆನ್ಷಿಯಲ್ ಸರ್ವೀಸಸ್ ಆಗಲಿ ಯಾವುದೇ ಒತ್ತಾಯಪೂರ್ವಕವಾಗಿ ಬಂದ್ ಮಾಡಿಸೋದಾಗಲಿ ಮಾಡಬಾರ್ದು ಅಂತ ಎಲ್ಲಾದರೂ ಆ ಥರ ಘಟನೆ ನಡೆದಿದ್ರೆ ಅದ್ರ ಬಗ್ಗೆ ಅಗತ್ಯ ಕ್ರಮ ಕೈಗೊಳ್ಳಿ ಥ್ಯಾಂಕ್ ಯು ಸರ್